ತಾಲೂಕಿನ ವಿವಿಧ ಕಾಮಗಾರಿಗಳ ಜೊತೆಗೆ ಪ್ರೌಢಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಮಂತ್ರಿಗಳು ಉದ್ಘಾಟಿಸಲಿದ್ದಾರೆ ಎಂದು ಶಾಸಕ ಅಶೋಕ್ ಮನಗೂಳಿ ಅವರು ಹೇಳಿದರು.
ಅದ್ರ ಜೊತೆಗೆ ನೂತನವಾಗಿ ಸಿಂದಗಿ ಮತಕ್ಷೇತ್ರಕ್ಕೆ ಮಂಜೂರಾದಂಥ 8 ಪ್ರೌಢಶಾಲೆಗಳ ಉದ್ಘಾಟನಾ ಸಮಾರಂಭ, ಅದ್ರ ಜೊತೆಗೆ ನಮ್ಮ ತಂದೆಯವರಾದ ದಿವಂಗತ MC Managuli ಅವರ ಹೆಸರಿನ ಮೇಲೆ ಪ್ರಾರಂಭವಾಗಿರುವಂಥ MC Managuli ಪ್ರತಿಷ್ಠಾನದ ವತಿಯಿಂದ ಸಿಂದಗಿ ಮತಕ್ಷೇತ್ರದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಶುದ್ಧ ಕುಡಿ ನೀರಿನ ಘಟಕಗಳ ಉದ್ಘಾಟನೆ ಮತ್ತು ವಿತರಣಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವಂಥ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮಂತ್ರಿಗಳಾದ ಮಧು ಬಂಗಾರಪ್ಪನವರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಮೂರು ಕಾರ್ಯಕ್ರಮಗಳಿಗೆ ಇವತ್ತು ಚಾಲನೆ ಕೊಡೋರಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು 50 ಲಕ್ಷ ರೂಪಾಯಿ ವೆಚ್ಚದ ಪ್ರಥಮ ಹಂತದ ಕಾಮಗಾರಿಗೆ ಸನ್ಮಾನ್ಯ ಸಚಿವರು ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸುವ ಜೊತೆಗೆ ಸಿಂದಗಿ ಮತಕ್ಷೇತ್ರದಲ್ಲಿ ಮಂಜೂರಾದಂಥ 8 ಪ್ರೌಢಶಾಲೆಗಳು ಅಂದ್ರೆ ಬೋರ್ಗಿ, ಆಯೇರಿ, ಸಿಂದಗಿ, ಚಿಕ್ಕಸಿಂದಗಿ, ಗುಂದಗಿ ಮತ್ತು ಮಡ್ನಳ್ಳಿ, ನಾಗರಹಳ್ಳಿ ಮತ್ತು ಬಂಕಲಿಗಿ ಈ 8 ಗ್ರಾಮಗಳಿಗೆ ನೂತನವಾಗಿ ಪ್ರೌಢಶಾಲೆಗಳು ಮಂಜೂರಾಗಿದ್ದು, ಅದು ಸಹಿತ ಆ ಭೂಮಿ ಪೂಜಾ ಸಮಾರಂಭದ ವೇದಿಕೆ ಮೇಲೆ ಅದಕ್ಕೂ ಸಹಿತ ಉದ್ಘಾಟನೆ ಮಾಡೋರಿದ್ದಾರೆ. ಅದ್ರ ಜೊತೆಗೆ ನಮ್ಮ ತಂದೆಯವರಾದ ದಿವಂಗತ MC Managuli ಅವರ ಪ್ರತಿಷ್ಠಾನದ ವತಿಯಿಂದ ನಾವು ಕಳೆದ 3 ತಿಂಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಸಿಂದಗಿ ನಗರದಲ್ಲಿ ಮಾಡಬೇಕು ಅನ್ನುವ ಎಲ್ಲ ವಿಚಾರವಾಗಿ ನಮ್ಮ ಸಮಿತಿ ಸದಸ್ಯರ ಜೊತೆ ನಾವು ಚರ್ಚೆ ಮಾಡಿದ್ದೆವು. ಆದರೆ ತಾಂತ್ರಿಕ ತೊಂದರೆಗಳಿರ್ಬೋದು, ಸಚಿವರ ಒಂದು ಕೆಲಸದ ಒತ್ತಡದ ಮೇರೆಗೆ ಈ ಕಾರ್ಯಕ್ರಮ ನಾಳೆ 7/1/2026ರಂದು ಸಿಂದಗಿ ನಗರದ KGS ಸ್ಕೂಲಿನ ಆವರಣದಲ್ಲಿ ಪ್ರಥಮ ಹಂತದ 52 ಶುದ್ಧ ಕುಡಿಯುವ ನೀರಿನ ಘಟಕ ಅಂದ್ರೆ 1000 ಲೀಟ್ರದು 3 ಘಟಕಗಳು, ಒಂದು ಆಲ್ಮೇಲ, ಒಂದು ರಾಂಪುರ, ಒಂದು ಸಿಂದಗಿ ನಗರದಲ್ಲಿ. ಅದ್ರ ಜೊತೆಗೆ 49 ಘಟಕಗಳು ಇವತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಆ ಒಂದು ಸಮಾರಂಭದ ಮೂಲಕ ಉದ್ಘಾಟನೆ ಮಾಡಿ ವಿತರಣೆ ಮಾಡುವಂಥ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಆ ಸಮಾರಂಭದ ಉದ್ಘಾಟಕರಾಗಿ ಸನ್ಮಾನ್ಯ ಕರ್ನಾಟಕ ಘನ ಸರ್ಕಾರದ ಸಚಿವರ ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಆ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸ್ತಾರೆ. ಆ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯರಾದ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ್ ಶಿವಾಚಾರ್ಯರು, ಗುರು ಸಂಸ್ಥಾನ ಹಿರೇಮಠ ಆಲ್ಮೇಲ್ ಅವರು ವಹಿಸ್ತಾರೆ. ಅದ್ರ ಜೊತೆಗೆ ಊರನ ಹಿರೇಮಠದ ಪರಮ ಪೂಜ್ಯರಾದ ಶಿವಾನಂದ ಶಿವಾಚಾರ್ಯರು ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದ್ರ ಜೊತೆಗೆ ಇವತ್ತು ಅರಿಕೇರಿಯ ಮೂಲಪೀಠದ ಮಮ್ಮಟಗುಡ್ಡದ ಪರಮ ಪೂಜ್ಯರಾದ ಅವಧೂತ್ ಸಿದ್ಧ ಮಹಾರಾಜರು ಸಹಿತ ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದ್ರ ಜೊತೆಗೆ ಆ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನನ್ನ ಸೋದರರಾದ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಅರವಿಂದ್ ಮನಗೂಳಿಯವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಆ ಕಾರ್ಯಕ್ರಮಕ್ಕೆ ನಮ್ಮ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಹಿರಿಯರಾದ ಶರಣಪ್ಪ ಎಸ್ ವಾರದವರು, ಅದ್ರ ಜೊತೆಗೆ ನಮ್ಮ DDPI ಸಾಹೇಬರಾದಂಥ ವಿ.ವಿ. ಸಾಲಿಮಠ್ ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ MB Yadrami ಅವರು ಆ ಕಾರ್ಯಕ್ರಮದ ಇವತ್ತು ಭಾಗವಹಿಸ್ತಾರೆ. ಅದಕ್ಕೆ ದಯವಿಟ್ಟು ಈ ಪತ್ರಿಕಾಗೋಷ್ಠಿ ಮುಖಾಂತರ ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರ ಪರವಾಗಿ, ಕಾರ್ಯಕರ್ತರ ಪರವಾಗಿ, ನಮ್ಮ ಪ್ರತಿಷ್ಠಾನದ ಪರವಾಗಿ, ನಮ್ಮ ಪ್ರತಿಷ್ಠಾನದ ಎಲ್ಲ ಗೌರವಾನ್ವಿತ ಸದಸ್ಯರ ಪರವಾಗಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಆ ಕಾರ್ಯಕ್ರಮವನ್ನು ಇವತ್ತು 7/1/2021 11 ಗಂಟೆಗೆ KGS ಶಾಲೆಯಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮ, 1 ಗಂಟೆಗೆ ಇವತ್ತು ಶಿಕ್ಷಕರ ಭವನದ ಹತ್ತಿರ ನಡೆಯುವಂತಹ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಇವೆರಡೂ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ ನಾವು ಮನವಿ ಮಾಡ್ಕೋತೀವಿ.